ಹನುಮ ಜಯಂತಿ ಪ್ರಯುಕ್ತ ಹೊಸಕೋಟೆ ನಗರದ ಕೋಟೆಯಲ್ಲಿರುವ
ಶ್ರೀ ಖಿಲ್ಲೆ ಆಂಜನೇಯಸ್ವಾಮಿ ದೇವಸ್ಥಾನದಲ್ಲಿ
23ನೇ ವರ್ಷದ ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ ಹಾಗೂ ಸಾವಿರಾರು ಭಕ್ತರಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ದಿವಂಗತ ಮುನಿನೈನಪ್ಪನವರ ಕುಟುಂಬದಿಂದ ಹಮ್ಮಿಕೊಳ್ಳಲಾಗಿದ್ದು, ನಗರದ ಕಾಂಗ್ರೆಸ್ ಮುಖಂಡರಾದ ಬಿವಿ ಬೈರೇಗೌಡರ ಕುಟುಂಬದವರು ದೇವಸ್ಥಾನಕ್ಕೆ ಆಗಮಿಸಿ ಕಿಲ್ಲೆ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ವಿ ವಿಜಯಕುಮಾರ್ ರವರು, ಯೋಜನಾ ಪ್ರಾಧಿಕಾರದ ನಿರ್ದೇಶಕರಾದ ಸುಬ್ಬಣ್ಣನವರು, ಉದ್ಯಮಿಗಳಾದ ಸದಾನಂದ್ರವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು.
ವಿಶೇಷವಾಗಿ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು. ದೇಶಾದ್ಯಂತ ಈ ದಿನ ಹನುಮ ಜಯಂತಿ ಅವರವರ ಒಂದು ಭಕ್ತಿ ಬಹಳ ವಿಜೃಂಭಣೆಯಾಗಿ ಎಲ್ಲ ಹನುಮ ದೇವಸ್ಥಾನದಲ್ಲಿ ಇವತ್ತು ನಡೆಯುತ್ತದೆ. ಅದೇ ರೀತಿ ಈ ಒಂದು ಹೊಸಕೋಟೆ ಟೌನ್ನಲ್ಲಿ ಐತಿಹಾಸಿಕ ಇರುವಂಥ ಚೋಳರ ಕಾಲದ ಕಿರ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಸುಮಾರು 23 ವರ್ಷಗಳ ಹಿಂದೆ ಶ್ರೀಮಾನ್ ಶ್ರೀ ಬಚ್ಚೇಗೌಡರು ಒಂದು ಅಮೃತ ಹಸ್ತದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಸಿದ್ರು. ಅಂದಿನಿಂದ ಹನುಮ ಜಯಂತಿ ಅಂದ್ರೆ ನಮ್ಮ ಟೌನಿನ ಜನತೆಗೆ ಆ ವರ್ಷದಿಂದ ಪ್ರಚಾರ ಪಡಿಸಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಜನಗಳು ದೇವರ ಒಂದು ಕೃಪೆಗೆ ಪಾತ್ರರಾಗ್ತಾರೆ. ಇದೆಲ್ಲ ಮುಖ್ಯವಾಗಿ ಏನು ನಮ್ಮ ಈ ದಿನ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ ಅಂದ್ರೆ ಅದು ನಮ್ಮ ಬೆಣಗಾನಹಳ್ಳಿ ಕುಟುಂಬದ ನಮ್ಮ ಮಾಜಿ ಸಚಿವರಾದಂಥ ಲೋಕಸಭೆ ಸದಸ್ಯರಾದ ಬಚ್ಚೇಗೌಡರಿಗೆ ದೇವರು ಆರೋಗ್ಯ ಆಯುಷು ಚೆನ್ನಾಗಿ ಕೊಡಬೇಕು ಅಂತ ನಾವು ಕೇಳ್ಕೊಂತೇವೆ. ಯಾಕಂದ್ರೆ ಈ ದಿನ ನಮ್ಮ ಕೋಟೆ ಅಂದ್ರೆ ಬಹಳ ಐತಿಹಾಸಿಕ ಇರುವಂತ ಕೋಟೆ. ಇಲ್ಲಿ ಒಂದು 6 ದೇವಸ್ಥಾನ ಇರುತ್ತೆ. ಮೊದಲನೇದಾಗಿ ಕೋಟೆ ಗಂಗಮ್ಮ ದೇವಸ್ಥಾನ, ಮತ್ತೆ ಪಾಂಡುರಂಗ ವಿಠಲೇಶ್ವರನ ದೇವಸ್ಥಾನ, ಮತ್ತೆ ವರದರಾಜ ಸ್ವಾಮಿ ದೇವಸ್ಥಾನ, ಮತ್ತೆ ಶಾರದಾಂಬ ದೇವಸ್ಥಾನ, ಮತ್ತೆ ಕಿರ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಮತ್ತೆ ಚೋಳರ ಕಾಲದ ಅವಿಮುಖೇಶ್ವರ ಸ್ವಾಮಿ ದೇವಸ್ಥಾನ ಎಂದು ಇದೆಲ್ಲ ಒಂದು ನಮ್ಮ ಬಚ್ಚೇಗೌಡರ ಕಾಲದಿಂದಾನೂ ಇದು ಬಹಳ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿ ನಮ್ಮ ಏನು ಈಗಿನ ನಮ್ಮ ಜನಪ್ರಿಯ ಆಶಾ ಕಿರಣ, ಯುವಕರ ಕಣ್ಮಣಿ ನಮ್ಮ ಶರತ್ ಬಚ್ಚೇಗೌಡರ ಹುಟ್ಟು ಹಬ್ಬ ಇವತ್ತು. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಮುಂದಿನ ಒಂದು ಏನು ರೀಶಫಲ್ ಇದೆ ಅದರಲ್ಲಿ ಅವರಿಗೆ ಒಂದು ಮಂತ್ರಿ ಸ್ಥಾನನೂ ಸಿಕ್ಲಿ ಅಂತ ಇವತ್ತು ಅವರ ಅಭಿಮಾನಿಗಳು ಇವತ್ತು ಏನು ಅವಿಮುಖೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ಒಂದು ಕೋಟೆ ಬಳಗದವರು ಬೆಣ್ಣೆ ಅಲಂಕಾರ ಸಹ ಇವತ್ತು ವಿಶೇಷವಾಗಿ ಮಾಡಿರ್ತಾರೆ. ಅದು ಸಹ ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಇವತ್ತೇನ್ ನಮ್ಮ ಕಿರ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಬೆಳಿಗ್ಗೆ 6 ಗಂಟೆಯಿಂದ ಅಭಿಷೇಕ, ನಂತರ ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ, ಮತ್ತೆ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ಇವತ್ತು ಏನು ಒಂದು ಪ್ರತಿ ವರ್ಷ ಪುಳಿಯೋಗರೆ ಮತ್ತೆ ಸಜ್ಜಿಗೆ ಒಂದು ಉದ್ದಿನ ವಡೆ ಅನ್ನೋದು ಸಾವಿರಾರು ಸಂಖ್ಯೆಯಲ್ಲಿ ಬೆಳಿಗ್ಗೆ 6ರಿಂದ ಆರಂಭ ಆಗಿ ರಾತ್ರಿ 6 ಗಂಟೆವರೆಗೂ ಎಷ್ಟೇ ಜನ ಬಂದ್ರು ನಮ್ಮ ಒಂದು ಏನು ನಮ್ಮ ಈ ಕೋಟೆ, ನನ್ನ ಹಿತೈಷಿಗಳು ಎಲ್ಲ, ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಒಂದು ಒಗ್ಗಟ್ಟಿನಿಂದ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಎಂದು ಹೇಳಿ ದೇವರು ಎಲ್ರಿಗೂ ಈ ಹನುಮ ಜಯಂತಿ ಎಲ್ರಿಗೂ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ಲಿ ಅಂತ ನಾನು ಎರಡು ಮಾತು ಮಾತಾಡ್ಲಿಕ್ಕೆ ನಮಸ್ಕಾರ ಹೇಳ್ತೀನಿ.
ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ನಮ್ಮ ಹೊಸಕೋಟೆಯಲ್ಲಿ ವಿಶೇಷವಾಗಿ ಊರ್ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಪಂಚಮುಖಿ ಆಂಜನೇಯನ ಅಲಂಕಾರವನ್ನು ಮಾಡಿಸಿ ವಿಶೇಷವಾಗಿ ಪೂಜೆ ಮಾಡಿದ್ದಾರೆ. ಮತ್ತು ನಮ್ಮ ಕೋಟೆಯ ಕಿಲೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ನಮ್ಮ ಶಾಸಕರು ಇವತ್ತು ಹುಟ್ಟುಹಬ್ಬ ಆಗಿರೋದ್ರಿಂದ ನಾವು ನಿನ್ನೆಯಿಂದ ಸತತವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನಿನ್ನೆ ಉಚಿತವಾಗಿ ಶಾಲಾ ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸವಾಗಿ ಕಳಿಸಿದ್ದೀವಿ. ಮತ್ತೆ ಇವತ್ತು ಆಟೋ ಡ್ರೈವರ್ಗಳಿಗೆ ಯೂನಿಫಾರ್ಮ್, ಹೊಸಕೋಟೆ ಟೌನ್ ಎಲ್ಲ ಆಟೋ ಡ್ರೈವರ್ಗಳಿಗೆ ಯೂನಿಫಾರ್ಮ್ ವಿತರಣೆ ಮಾಡ್ತಾ ಇದ್ದೀವಿ. ತುಂಬಾ ಅರ್ಥಪೂರ್ಣವಾಗಿ. ಯಾಕಂದ್ರೆ ನಮ್ಮ ಶರತ್ ಬಚ್ಚೇಗೌಡರು ಒಂದು ಆದೇಶವನ್ನು ಕೊಟ್ಟರು, ದುಂದು ವೆಚ್ಚಗಳನ್ನ ಮಾಡದೆ ಆರಾತುರಾಗ್ಲಿ ಯಾರು ತರಬಾರದು, ಬಡ ಮಕ್ಕಳಿಗೆ ಶಾಲೆಯಲ್ಲಿ ಓದಂತ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪೆನ್ನು, ಪುಸ್ತಕ, ಕಲಿಕಾ ಸಾಮಗ್ರಿಗಳು ಕೊಡ್ಬೇಕಂತ ಅವರು ಆದೇಶ ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಲಕ್ಷಾಂತರ ನೋಟ್ ಬುಕ್ಸು, ಪೆನ್ಗಳು, ಜಾಮಿಟ್ರಿಗಳನ್ನ ಅವರ ಅಭಿಮಾನಿಗಳು ಇವತ್ತು ಬೆಳಗಾನಹಳ್ಳಿಯ ಅವರ ಹುಟ್ಟುಹಬ್ಬ ಆಚರಣೆ ಸ್ಥಳಕ್ಕೆ ಎಲ್ಲರೂ ತಗೊಂಡೋಗ್ತಾ ಇದ್ದಾರೆ. ಇವತ್ತು ವಿಶೇಷ. ಮುಂದಿನ ದಿನಗಳಲ್ಲಿ ನಮ್ಮ ಶರತ್ ಬಚ್ಚೇಗೌಡರಿಗೆ ಈ ರಾಜ್ಯ ಮತ್ತು ರಾಷ್ಟ್ರ ಕಂಡಂತ ನಾಯಕರಾಗಬೇಕು, ಈ ರೀಶಫಲಲ್ಲಿ ಅವರು ಸಚಿವರಾಗ್ಬೇಕಂತೇಳಿ ಎಲ್ಲಾ ನಾವು ಅಭಿಮಾನಿಗಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಜಯಂತಿಯ ಶುಭಾಶಯಗಳು. ಶರತ್ ಬಚ್ಚೇಗೌಡರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಆಂಜನೇಯ ಸ್ವಾಮಿ 100 ವರ್ಷ ಆಯುರಾರೋಗ್ಯ ಕೊಟ್ಟು ಅವ್ರಿಗೆ ಚೆನ್ನಾಗಿ ಕಾಪಾಡಲಿ ಅಂತ ಅಂದ್ಬಿಟ್ಟು ಶುಭಾಶಯ ಕೊಡ್ತೇನೆ.
ಇನ್ನು ಇದೇ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳಿಗೆ ಕೇಸರಿಬಾತ್, ಪುಳಿಯೋಗರೆ, ಉದ್ದಿನವಡೆ ಸೇರಿದಂತೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಾಗರಾಜು ಮತ್ತು ವಿಜಯ್ ಮತ್ತು ಪ್ರದೀಪ್ ಸಿಂಗ್ ಅವರು BHM ಅಂತ.
ಯೋಗೇಶ್ ಬಾಬುನಾಭ್ಯಾಂ ಲಲಿತಾನಾಭ್ಯಾಂ ಸಚಿನ್ನಾಭ್ಯಾಂ
ಏನಕ್ಕೆ 2 ನಿಮಿಷ ಎಲ್ಲ ಬಂದ್ಬಿಡ್ತಾರೆ.
ಸ್ವಾಮಿಗಳೇ, ನೀವು.